ನನ್ನ ಹೆಸರು ರಚನಾ ಅಂತ. ನಾನು ಸೆಕೆಂಡ್ ಪಿ ಯು ಸಿ ಅದ್ವಿತ್ಯ ಕಾಲೇಜಲ್ಲಿ ಮುಗಿಸಿದ್ದೀನಿ. ನಾನು science P C M B ತೊಗೊಂಡಿದ್ದೆ. ನನ್ನ ಸ್ಕೋರ್ ಬಂದು five sixty five ninety four point five percentage ಆಗಿದೆ. ನಾನು ಇಷ್ಟು ಮಾರ್ಕ್ಸ್ ತೆಗಿಯೋಕ್ಕೆ ಕಾರಣನೇ firstly I have to thank my parents. ನನ್ನ ಪ್ರತಿಯೊಂದು ಸ್ಟೆಪ್ಪಲ್ಲೂ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಆಮೇಲೆ ಟೀಚರ್ಸ್ ಬಗ್ಗೆ ಮತ್ತು ಟೀಚಿಂಗ್ ಆ್ಯಂಡ್ ಕಾಲೇಜ್ ಬಗ್ಗೆ ಹೇಳೋದಾದರೆ I can give five star rating. ಯಾವುದೇ ಕೊರತೆ ಇಲ್ಲ ಇಲ್ಲಿ. ಎಲ್ಲ ಟೀಚರ್ಸು ಫ್ರೆಂಡ್ಲಿ ಆಗಿರ್ತಾರೆ, ನಮ್ಮ ಫ್ಯಾಮಿಲಿ ಥರನೇ ನೋಡ್ಕೊಂಡಿದ್ದಾರೆ. ನಾವು ರಾತ್ರಿ ಎಷ್ಟೊತ್ತು ಬೇಕಾದರೂ ಕುತ್ಕೊಂಡು ಓದಿದ್ರೇನು, ಎಲ್ಲ ದೂರ ಹೋಗೋರಿದ್ರೇನು ಸ ಮೋಹನ್ ಸರು ಪ್ರಸಾದ್ ಸರು ಇಲ್ಲೇ ಇರ್ತಾಯಿದ್ರು, ಎಷ್ಟೊತ್ತಾದರೂ ಓದಿ ಅಂತ ನಮಗೆ ಸಪೋರ್ಟ್ ಮಾಡಿದ್ದಾರೆ. ರಾತ್ರಿ ಎಲ್ಲ ಕುತ್ಕೊಂಡು ಓದಿ ಓದಿದ್ದೀರಿ. ಆಮೇಲೆ ನಮ್ಗೆ ಏನೇ ಬೇಕಾದ್ರೂ ಮೋಹನ್ ಸರ್ ರಾತ್ರಿ ಎಲ್ಲ ಇರ್ತೀವಿ ಅಂತ ಅವ್ರ ಕೈಯಾರೆ ಟೀ ಎಲ್ಲ ಮಾಡಿಕೊಟ್ಟಿದ್ರು ನಮಗೋಸ್ಕರ. ಅಷ್ಟು ಸಪೋರ್ಟಿವ್ ಆಗಿರ್ತಾರೆ, ತುಂಬ ಫ್ರೆಂಡ್ಲಿ ಆಗಿದ್ದರು. ಸ್ಟಾಫ್ಸ್ ಆಗಿರ್ಬೋದು ಮತ್ತು ನಾನ್ ಟೀಚಿಂಗ್ ಸ್ಟಾಫ್ಸ್ ಆಗಿರ್ಬೋದು, ಎಲ್ಲ ಫ್ರೆಂಡ್ಲಿ ಆಗಿರ್ತಾರೆ. ಆಮೇಲೆ ಕಾಲೇಜ್ ಕಡೆಯಿಂದ ಬರೀ ಎಜುಕೇಷನ್ ಅಂತ ಅಲ್ಲ, ಇಲ್ಲಿ ನೀವು ಬೇರೆ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲಿ ಇದ್ರೇನು ಅವರು ಸಪೋರ್ಟ್ ಮಾಡ್ತಾರೆ ಕಾಲೇಜ್ ಕಡೆಯಿಂದ. ನಿಮ್ಮ ಟ್ಯಾಲೆಂಟ್ನ ಶೋಕಾಸ್ ಮಾಡೋಕ್ಕೆ ಇದೊಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬರೀ ಸ್ಟಡೀಸ್ ಅಂತ ಇಲ್ಲ, ನಿಮ್ಮದು ಸ್ಪೋರ್ಟ್ಸ್ ಆಗಿರ್ಬೋದು, ಕಲ್ಚರಲ್ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಎಲ್ಲದರಲ್ಲೂ ಸಪೋರ್ಟ್ ಮಾಡ್ತಾರೆ. ಓವರಾಲ್ ಕಾಲೇಜ್ ನೋಡೋದಾದರೆ ನಂಗೆ ತುಂಬ ಇಷ್ಟ. ನಾನು ಇಲ್ಲಿ ಬಂದಿದ್ದು ತುಂಬ ಖುಷಿ ಆಯಿತು. ನಮ್ಮ ಅಣ್ಣನೂ ಇಲ್ಲೇ ಓದಿದ್ದು, ಅದೊಂದು ಖುಷಿ ಇದೆ. ಅವನು ಒಳ್ಳೆ ಸ್ಕೋರ್ ಮಾಡ್ದ. ಸೊ ನನಗೆ ಖುಷಿಯಾಗಿದ್ದೀನಿ ಈ ಕಾಲೇಜಲ್ಲಿ ಓದಿರೋದು. ಯಾರಾದರೂ ಕಾಲೇಜ್ ಚೂಸ್ ಮಾಡೋದಾದರೆ ನಾನು ಅದ್ವಿತ್ಯ ಕಾಲೇಜ್ನ ಚೂಸ್ ಮಾಡೋಕೆ ಹೇಳ್ತೀನಿ. ಯಾಕಂದರೆ ಬರೀ ಎಜುಕೇಷನ್ ಅಂತ ಅಲ್ಲ, ಬೇರೆ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲೂ ಸಪೋರ್ಟ್ ಮಾಡ್ತಾರೆ. ಸೊ ಯಾರಿಗಾದ್ರೂ ಚಾಯ್ಸ್ ಮಾಡೋದಾದರೆ I can say Advitya College is the best college. Thank you.